ದಿನಾಂಕ ಜೂನ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪತ್ರಿಕೆ ವಿಜಯ ಕರ್ನಾಟಕ. ಅಂಕಣ ಬಿಸಿಲು ಬೆಳದಿಂಗಳು. ಅಂಕಣಕಾರರು ಡಾ. ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳವರು, ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ, ಸಿರಿಗೆರೆ. ಕಳೆದ ಕೆಲವಾರು ತಿಂಗಳುಗಳಿಂದ ಅನೇಕ ದುರಂತಗಳು ಸಂಭವಿಸುತ್ತಲೇ ಬಂದಿವೆ. ವಿಮಾನ ಪತನ, ಭಯೋತ್ಪಾದಕರ ದಾಳಿ, ಧಾರಾಕಾರ ಮಳೆ, ಭೀಕರ ಪ್ರವಾಹ, ಬೆಟ್ಟಗಳ ಕುಸಿತ, ಸೇತುವೆ ಕುಸಿತ ಇತ್ಯಾದಿ. ಇವು ಹೊಸವೇನೂ ಅಲ್ಲ, ಇಲ್ಲಿಗೆ ಮುಗಿಯುವುದೂ ಇಲ್ಲ. ಬದುಕು ಒಂದು ನಿರಂತರ ಹೋರಾಟ. ಇತ್ತೀಚೆಗೆ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟ ವಿಮಾನ ಗಗನಕ್ಕೆ ಹಾರಿದ ಕೆಲವೇ ಸೆಕೆಂಡುಗಳಲ್ಲಿ ಪತನಗೊಂಡು ಒಬ್ಬನನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರಯಾಣಿಕರು ಮರಣ ಹೊಂದಿದ ದುರ್ಘಟನೆ ಎಲ್ಲರ ಕಣ್ಣಂಚನ್ನು ಹನಿಗೂಡಿಸಿದೆ. ಜಗತ್ತಿನಾದ್ಯಂತ ವಿಮಾನದಲ್ಲಿ ಪ್ರಯಾಣಿಸುವವರನ್ನು ಬೆಚ್ಚಿಬೀಳಿಸಿದೆ. ರೈಲು, ಕಾರು, ಬಸ್ಸುಗಳ ಪ್ರಯಾಣಕ್ಕಿಂತ ವಿಮಾನ ಪ್ರಯಾಣವೇ ಬಹಳ ಸುರಕ್ಷಿತ ಎಂದು ಹೇಳುತ್ತಾರೆ. ವಾಯುಮಾರ್ಗದಲ್ಲಿ ಅಡೆತಡೆಗಳೂ ಇರುವುದಿಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಾಗ ಎದುರಿಗೆ ಬರುವ ಒಂದೊಂದು ವಾಹನವೂ ಒಬ್ಬೊಬ್ಬ ಯಮದೂತನಿದ್ದಂತೆ ಬಂದೂಕಿನ ಗುಂಡಿನ ವೇಗದಲ್ಲಿ ಬರುತ್ತಿರುತ್ತವೆ. ನೀವು ಎಷ್ಟೇ ಹುಷಾರಾಗಿದ್ದು ರಸ್ತೆಯ ಎಡಬದಿಯಲ್ಲಿಯೇ ನಿಮ್ಮ ವಾಹನವನ್ನು ನಡೆಸಿದರೂ ಎದುರುಗಡೆಯಿಂದ ಬರುವ ವಾಹನದ ಚಾಲಕ ಗುಂಡು ಹಾಕಿದ್ದರೆ ನೀವೇನು ಮಾಡಲು ಸಾಧ್ಯ? ಓಡಾಡದೆ ಮನೆಯಲ್ಲಿ ಕಳೆದುಕೊಂಡವರಿಗೆ ಮರಣ ಬರುತ್ತದೆಯೇ? ಮನೆಯಲ್ಲಿದ್ದರೂ ನೀವು ಬಚ್ಚಲ ಮನೆಗೆ ಹೋದಾಗ ಜಾರಿ ಬಿದ್ದು ತಲೆ ಒಡೆದುಕೊಳ್ಳುವುದಿಲ್ಲವೆಂದು ಏನು ಖಾತ್ರಿ? ಹೆಲ್ಮೆಟ್ ಧರಿಸಿ ಬಾತ್ರೂಂಗೆ ಹೋಗುವುದಾಗಿ ಹೇಳಿದರೆ ಯಾರಾದರೂ ನಗುವುದಿಲ್ಲವೇ? ಆಗಲೂ ಜಾರಿ ಬಿದ್ದು ಕಾಲು ಮುರಿಯುವುದಿಲ್ಲವೆಂದು ಏನು ಖಾತ್ರಿ? ಇಂಥ ಸಂದರ್ಭಗಳಲ್ಲಿ ಏನು ಆಗಬೇಕೆಂದಿದೆಯೋ ಅದು ಆಗಿಯೇ ಆಗುತ್ತದೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮನುಷ್ಯ ಏನೇ ಪ್ರಯತ್ನಿಸಿದರೂ ಸೃಷ್ಟಿಯ ಆಚೆ ಇರುವ ಕಾಣದ ಕೈಗಳ ಕೈವಾಡವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕಳೆದ ನಾಲ್ಕು ದಶಕಗಳಲ್ಲಿ ಲೆಕ್ಕವಿಲ್ಲದಷ್ಟು ವಿಮಾನಗಳನ್ನು ಹತ್ತಿ ಇಳಿದಿದ್ದರೂ ಆ ಲೋಹದ ಹಕ್ಕಿಯು ಕಾಂಗರೂವಿನಂತೆ ನೂರಾರು ಪ್ರಯಾಣಿಕರನ್ನು ಮತ್ತು ಅವರ ಸಾಮಾನು ಸರಂಜಾಮುಗಳನ್ನು ತನ್ನ ಒಡಲೊಳಗೆ ಇಟ್ಟುಕೊಂಡು ಭೋರ್ಗರೆಯುತ್ತಾ ಆಕಾಶಕ್ಕೆ ಜಿಗಿಯುವ ಆ ದೃಶ್ಯ ಈಗಲೂ ನಮಗೆ ವಿಸ್ಮಯಕಾರಿ. ವಿಮಾನಗಳಲ್ಲಿ ಪಯಣಿಸುವಾಗ ಸಹ ಪ್ರಯಾಣಿಕರೆಲ್ಲರೂ ಕಾಣಿಸುತ್ತಾರೆ. ಆದರೆ ಮುಂದೆ ಕಾಕ್ಪಿಟ್ನಲ್ಲಿರುವ ಪೈಲಟ್ ಮಾತ್ರ ಕಾಣಿಸುವುದಿಲ್ಲ. ಪ್ರಯಾಣಿಕರೆಲ್ಲರ ಜೀವ ಪೈಲಟ್ ಕೈಯಲ್ಲಿ, ಪೈಲಟ್ ಜೀವ ದೇವರ ಕೈಯಲ್ಲಿ. ಈ ಹಿಂದೆ ಬರೆದ ನಮ್ಮ ಸುದೀರ್ಘ ವಿಮಾನಯಾನದ ಒಂದೆರಡು ಆತಂಕದ ಕ್ಷಣಗಳು ಹೀಗಿವೆ. ಅಮೆರಿಕದ ಅಟ್ಲಾಂಟಾ ವಿಮಾನ ನಿಲ್ದಾಣದಲ್ಲಿ ಪ್ರತಿ ಮೂವತ್ತು ಸೆಕೆಂಡಿಗೆ ಒಂದು ವಿಮಾನ ಇಳಿಯುತ್ತದೆ ಇಲ್ಲವೇ ಹಾರುತ್ತದೆ. ಇಲ್ಲಿಯ ಜನ ನೀವು ಸ್ವರ್ಗಕ್ಕಾಗಲಿ ನರಕಕ್ಕಾಗಲಿ ಎಲ್ಲಿಗೆ ಹೋಗುವುದಾದರೂ ಅಟ್ಲಾಂಟಾ ಮುಖಾಂತರ ಹಾದು ಹೋಗದೆ ಬೇರೆ ವಿಧಿಯಿಲ್ಲ ಎನ್ನುತ್ತಾರೆ. You don't go to heaven or hell without flying through Atlanta. ಅನೇಕ ವರ್ಷಗಳ ಹಿಂದೆ ಬೆಂಗಳೂರಿನಿಂದ ಪ್ಯಾರಿಸ್ ಮುಖಾಂತರ ಪ್ರಯಾಣಿಸಿದಾಗ ಅಟ್ಲಾಂಟಾ ತಲುಪುವ ವೇಳೆಗೆ ಇರುಳು ಕಳೆದು ಹಗಲು ಇಮ್ಮಡಿಯಾಗಿತ್ತು. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ವಿಮಾನ ಅಟ್ಲಾಂಟಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಳಿಯಲಿದೆಯೆಂದು ಗಗನಸಖಿ ಪ್ರಕಟಿಸಿದಳು.
ಪ್ರಯಾಣಿಕರಿಗೆ ಸೀಟ್ ಬೆಲ್ಟ್ ಹಾಕಿಕೊಂಡು ಸೀಟಿನ ಹಿಂಭಾಗವನ್ನು ಸರಿಪಡಿಸಿಕೊಂಡು ನೇರವಾಗಿ ಕುಳಿತುಕೊಳ್ಳಲು ಸೂಚಿಸಿದಳು. ವಿಮಾನ ಅಧೋಮುಖವಾಗಿ ಇಳಿಯತೊಡಗಿತು. ಕಿಟಕಿಯ ಹೊರಗೆ ಹಸಿರು ಹುಲ್ಲಿನ ಮೈದಾನ ಕಾಣಿಸುತ್ತಿತ್ತು. ವಿಮಾನದ ಚಕ್ರಗಳು ರನ್ವೇ ಮೇಲೆ ಅಡಿ ಇಡಲು ಕೆಲವೇ ಅಡಿಗಳಷ್ಟು ಅಂತರವಿತ್ತು. ಇದ್ದಕ್ಕಿದ್ದಂತೆಯೇ ವಿಮಾನ ಮತ್ತೆ ಆಕಾಶದತ್ತ ಆರ್ಭಟಿಸುತ್ತಾ ನೆಗೆಯಿತು. ಪ್ರಯಾಣಿಕರೆಲ್ಲರಿಗೂ ಅಚ್ಚರಿ ಮತ್ತು ಆತಂಕ. ಮೇಲೇರಿದ ವಿಮಾನ ಆಕಾಶದಲ್ಲಿ ಮೂರ್ನಾಲ್ಕು ಸುತ್ತು ಗಿರಕಿ ಹೊಡೆದ ಮೇಲೆ ಪೈಲಟ್ನಿಂದ ತಿಳಿದು ಬಂದ ಸಂಗತಿ, ನಮ್ಮ ರನ್ವೇನಲ್ಲಿ ಆಕಸ್ಮಿಕವಾಗಿ ಬೇರೊಂದು ವಿಮಾನ ಅಡ್ಡ ಬಂದಿತ್ತು. ಪೈಲಟ್ನ ಜಾಣ್ಮೆ ಮತ್ತು ಜಾಗರೂಕತೆಯಿಂದಾಗಿ ಯಾವ ಅನಾಹುತವೂ ಸಂಭವಿಸಲಿಲ್ಲ. ನಮಗೆ ಈ ಥರದ ಅನುಭವ ಹಿಂದೊಮ್ಮೆ ಪ್ಯಾರಿಸ್ನಿಂದ ಸ್ವದೇಶಕ್ಕೆ ಏರ್ ಫ್ರಾನ್ಸ್ ವಿಮಾನದಲ್ಲಿ ಪ್ರಯಾಣಿಸುವಾಗಲೂ ಆಯಿತು. ರನ್ವೇನಲ್ಲಿ ನಾಗಾಲೋಟದಿಂದ ಓಡುತ್ತಾ ಮುನ್ನಡೆದ ವಿಮಾನ ಆಕಾಶದೆಡೆಗೆ ಇನ್ನೇನು ಹಾರಬೇಕೆನ್ನುವಷ್ಟರಲ್ಲಿ ಒಂದು ಎಂಜಿನ್ ತಾಂತ್ರಿಕ ದೋಷದಿಂದ ಕೂಡಿದೆಯೆಂದು ಮನಗಂಡ ವಿಚಕ್ಷಣಮತಿ ಪೈಲಟ್ ದಿಢೀರನೆ ಬ್ರೇಕ್ ಹಾಕಿ ನಿಲ್ಲಿಸಿದ್ದ. ಹಿಂದೆಂದೂ ಕೇಳಿರದ ಭಯಾನಕ ಶಬ್ದ ಉಂಟಾಯಿತು. ಕ್ಷಣಾರ್ಧದಲ್ಲಿ ಆಂಬ್ಯುಲೆನ್ಸ್ಗಳು, ಫೈರ್ ಎಂಜಿನ್ಗಳು, ಪೊಲೀಸ್ ವಾಹನಗಳು ಸಿನಿಮೀಯ ಮಾದರಿಯಲ್ಲಿ ವಿಮಾನವನ್ನು ಸುತ್ತುವರಿದಿದ್ದವು. ಇನ್ನೊಮ್ಮೆ ಫ್ರಾಂಕ್ಫರ್ಟ್ನಿಂದ ಬೆಂಗಳೂರಿಗೆ ಲುಫ್ಥಾನ್ಸಾ ವಿಮಾನದಲ್ಲಿ ಸ್ವದೇಶಕ್ಕೆ ಪ್ರಯಾಣಿಸುವಾಗ ಮಧ್ಯಾಹ್ನದ ಹೊತ್ತು. ಭೂಮಿಯು ದೊಡ್ಡ ಭೂಪಟದಂತೆ ನಿಚ್ಚಳವಾಗಿ ಕಾಣಿಸುತ್ತಿತ್ತು. ಆದರೆ ಯಾವುದೇ ದೇಶದ ಹೆಸರಾಗಲಿ ಸೀಮಾರೇಖೆಗಳಾಗಲಿ ಕಾಣಿಸುತ್ತಿರಲಿಲ್ಲ. ಮುಂದೆ ಮುಂದೆ ಸಾಗಿದಂತೆ ಮೋಡಗಳ ಮುಸುಕು. ವಿಮಾನವು ಕೆಲವೊಮ್ಮೆ ಅಲ್ಲಾಡದೇ ಇದ್ದಲ್ಲಿಯೇ ಇದ್ದಂತೆ ಭಾಸ, ಕೆಲವೊಮ್ಮೆ ಹವಾಮಾನದ ವೈಪರೀತ್ಯದಿಂದಾಗಿ ಹೊಯ್ದಾಟ. ಸುಮಾರು ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಹಾರುತ್ತಿರುವುದಾಗಿ ನಮ್ಮೆದುರಿಗಿದ್ದ ಕಿರುತೆರೆ ಸೂಚಿಸುತ್ತಿತ್ತು. ರಾಷ್ಟ್ರಕವಿ ಕುವೆಂಪು ಅವರ ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ ಎಂಬ ಕವಿತೆ ನೆನಪಾಯಿತು. ದಿಗ್ದಿಗಂತಗಳನ್ನು ನೋಡುತ್ತಾ ಭಾವಪರವಶರಾಗಿ ಕುಳಿತು ಕೆಳಗಿನ ಕವಿತೆ ಬರೆಯಲು ಸ್ಫೂರ್ತಿ ನೀಡಿತು. ಬೆಡಗಿನ ಹಕ್ಕಿ ವಿ ಎಸ್ ರಾಜಹಂಸ. ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ, ನೀ ಹಾರಬಲ್ಲೆಯ ನಾ ಹಾರುವ ದೂರಕ್ಕೆ, ನೀ ಮುಟ್ಟಬಲ್ಲೆಯ ನಾ ಮುಟ್ಟುವ ವೇಗಕ್ಕೆ, ಅಣಕಿಸಿತು ಬಾನಾಡಿಯನು ಬೆಡಗಿನ ಲೋಹದ ಹಕ್ಕಿ. ಅದರೇನಂತೆ ಕೂಗಿ ಹೇಳಿತು ರಾಜಹಂಸ, ಭೂತಾಯ ಸೊಬಗ ಸವಿಯುವ ಕಣ್ಣಿಲ್ಲ ನಿನಗೆ, ಉರಿಬಿಸಿಲ ರವಿಯನ್ನು ನಾಚಿಸಿ ನಸುಗೆಂಪಾಗಿಸುವ ಉಷೆಯನ್ನು ನೋಡುವ ಭಾಗ್ಯವಿಲ್ಲ ನಿನಗೆ, ಕಚಗುಳಿಯಿಡುವ ಕುಳಿರ್ಗಾಳಿಯಲಿ ತಟಾಕದ ಸ್ಫಟಿಕ ಜಲದಲ್ಲಿ ಮುಳುಗೆದ್ದು ರೆಕ್ಕೆಗಳ ಬಡಿಬಡಿದು ಮೇಲೇರುವ ನಡಗರವಿಲ್ಲ ನಿನಗೆ, ಮೋಡಗಳ ಅಪ್ಪುಗೆಯ ನಗ್ನ ಸುಖದನುಭವವಿಲ್ಲ ನಿನಗೆ, ಮಂದ ಮಾರುತನ ಮೋಹಕ ವೇಣುಗಾನವ ಕೇಳುವ ಕಿವಿಯಿಲ್ಲ ನಿನಗೆ, ಕೋಲ್ಮಿಂಚಿನ ರೋಮಾಂಚನವಿಲ್ಲ ನಿನಗೆ. ಮಾತೃಹೃದಯಿ ಗಗನಸಖಿ ಎಚ್ಚರಿಸಿಹಳು, Passing through turbulent weather, please fasten your seat belts. ಭಯಭೀತಗೊಂಡಿಹರು ನಿನ್ನ ನಂಬಿದ ಯಾತ್ರಿಕರು ತಡಬಡಿಸುತ್ತ ಗುಡುಗುಡಿಸುವ ನಿನ್ನಯ ಆರ್ಭಟಕ್ಕೆ. ಬಿಡು ಬಿಡು ನಿನ್ನ ಅಹಂಕಾರದ ಅಟ್ಟಹಾಸ, ಸಂವೇದನೆ ಇಲ್ಲದ ನಿನ್ನೀ ಹಾರಾಟ ಜೋಕೆ, ಆದಿಯೇ ಸೂತ್ರ ತಪ್ಪಿದ ಗಾಳಿಪಟ, ನುಂಟರ ಗಾಳಿಗೆ ಸಿಕ್ಕು ಧೂಳಿಪಟ.